ನಮಸ್ಕಾರ ಸೌಕಾರ್.
ನಮಸ್ಕಾರ ಅಣ್ಣ, ಆರಾಮಣ್ಣ?
ಆರಾಮದೀವಣ.
ಇದೇ ನೋಡತೇನ ಅವ್ ವಿಡಿಯೋಗಳು ಲೈವ್ ಬಂದ್ ಬಂದು ಏನೇನ್ ಬೈಕ್ ಬಂದ ಮಾತಾಡತ್ತಿದ್ರ, ಅದನ್ನ ನೋಡಿ ಚಂದ. ಇವತ್ತ ಬಾಳ ದಿವ್ಸ ಆತ ನೋಡ್ ನೋಡಿ ಸುಮ್ ಗಪ್ಪ ಆಗಿದ್ನ್ಯಾ. ಇವತ್ ಮಾತಾಡ್ಬೇಕ ಅನಸ್ತು, ಅದಕ್ಕಾಗಿ ಲೈವ್ ಆಗಿ ಮಾತಾಡತ್ತೀನಿ ಲೈವ್ ಬಂದ. ನಾ ಅದನ್ನ ನಾ ಏನ್ ಏನೇ ಹಳಿ ಹಾಡಿದ್ದ ಹಳಿ ಹಳಿ ಹಾಡ ಬಿಟ್.
ತಡಿ ಅಟ ತಡ ಜರ ಅಟ ಇರು. ಇಲ್ಲಿ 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 ತಡಿ.
ಹ್ಮ್.
ಆಕ್ಚುಲಿ ನಾನು ಜಾನಪದ ಲೋಕದಲ್ಲಿ ಬಹಳಷ್ಟು ಆ ಇಷ್ಟಪಟ್ಟು ಕೇಳೋ ಹಾಡುಗಳು ಇಬ್ಬರದೇ, ಮ್ಯೂಸಿಕ್ ಮೈಲಾರಿ ಮತ್ತು ನಮ್ಮ ವೀರು ಜಮಖಂಡಿ, ಇವರಿಬ್ಬರದೇ ಜಾಸ್ತಿ ನಾನು ಜಾನಪದಗಳ.
ಹ್ಮ್.
ಅವನ್ ಯಾಕೆ ಕೇಳ್ತಿದ್ದಪ್ಪ ಶಕ್ತಿ ಕುಮಾರ? ನಿಮ್ ಅಕ್ಕ ತಂಗ್ಯಾರ ಕೇಳತ್ತಿದ್ರ ನಾವ್ನ್ ಹಾಡ. ಹ್ಮ್.
ಈಗ
ಹ್ಮ್.
ಮೈಲಾರಣ್ಣ ಆತು, ಈಗ ನೀನಾತ, ನಾನಾತು, ಈಗ ನಮ್ಗ ಬೇದಾರಣ್ಣ, ಹೌದಾ?
ಹ್ಮ್, ಹೌದಣ್ಣ.
ಮತ್ ಇಲ್ಲಿ ಯಾಕೆ ಹೊಗಳಿದ್ರಿ ಇವನು ಪೈಲ?
ಅದ ಅದನ್ನ ಕೇಳ್ಬೇಕಣ್ಣ, ಅದನ್ನ ಕೇಳ್ಬೇಕ.
ಹಾ.
ಯಾಕಂದ್ರ ಎರಡ್ ತಲಿ ಹಾವದ ನಾವ್ ಶಕ್ತಿ ಕುಮಾರ್ ಅಂದ್ರ.
ಮತ್ ಅವತ್ ಮೈಲಾರಣ್ಣ, ಆ ವೀರಣ್ಣ ಎಲ್ಲಾರು ಚಂದ ಆದ್ರು, ಇವತ್ ಬೇಡ ಆದ್ರನ?
ಬ್ಯಾಡ, ಅದ ಹೇಳತ್ತೀನ್ಲ, ಅವ್ನ ಎರಡೆರಡ್ ವಿಡಿಯೋ ಯಾವಾಗಾದ್ರೂ ಇರ್ತಾವ, ನೋಡಿರ್ಬೇಕ್ ನೀ. ಮೊದಲ್ ಒಂದ್ ವಿಡಿಯೋ ಹಾಕಾನ, ಆಮೇಲ ಮತ್ತೊಂದ್ ಎರಡ್ ದಿವ್ಸ ಬಿಟ್ಟ ಮತ್ತೊಂದ್ ವಿಡಿಯೋ ಹಾಕಿರ್ತಾನ. ಹಂಗ ಅಪ್ಪಾರ ಹಿಂಗ ಅಪ್ಪಾರ ಅಪ್ಪಾರನ್ ಬೇದಿರ್ತಾನ ಅಲ್ಲಿ. ಅವನು ನೋಡಿನ ಎಲ್ಲಾ ವಿಡಿಯೋಗಳು ಡಿಲ್ಟ್ ಆಯ್ತ, ಡಿಲ್ಟ್ ಮಾಡ್ತಾನ.
ಹಾ.
ಏನ್ ನಾ ಹೇಳತ್ತೇನ, ಜನ ನೋಡೈತೆ ಅವನ, ಅವ್ ಅವ್ ಹೆಂಗ್ ಅದಾನ ಅನ್ನೋದು ಕಮಿಟ್ ರೂಪದಾಗ ತೋರ್ಸ್ಕೊಡತಾರ.
ಗೊತ್ತೈತೆ ಅಣ್ಣ, ಜನ್ರಿಗೆ ಗೊತ್ತೈತೆ, ಜನ್ರಿಗೆ ಗೊತ್ತೈತೆ.
ಹ್ಮ್, ಜನ್ರಿಗ್ ಗೊತ್ತೈತಿ. ಹಾ.
ಮಾತಾಡಣ್ಣ, ಮಾತಾಡ್ ಮಾತಾಡ್.
ಏನ್ ನಿನಗೇನ್ ಅನ್ಸಿಕೆನ ಅವ್ ಮಾತಾಡಿದ? ಏನ್ ಏನ್ ಅನ್ಸೈತ ನಿನಗ? ನಿನ್ ಮನ್ಸಿನ ಮಾತುಗಳು ಹೇಳ.
ಮತ್ತ್ ಸಾಕ್ ಕೊಟ್ರಿ ನಿಮ್ ಕಡೆ ಮಾತಾಡ್ತಾರ.
ಮೊದಲು ಹೊಗಳೋದಣ್ಣ, ಹೊಗಳಿ ಈಗ ಯಾಕೆ ಹಿಂಗ್ ಮಾತಾಡೋದು ಅಂದ್ರೆ ಎಲ್ಲಾ ಕಲಾವಿದರು ಸೇರ್ಕೊಂಡು ಇನ್ ಹಿಂದ ಆಗಿದ್ದ ಆತು, ಇನ್ ಮುಂದಾರ ಚಂದ ಇರೋಣಪ್ಪ.
ಹ್ಮ್. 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 ನಮಸ್ಕಾರ ರೀ ಅಣ್ಣ, ಸಂದೇಶ ಅಣ್ಣ, ನಮಸ್ಕಾರ ರೀ.
ಹೌದಾ? ಈಗ ನಾವು ಈಗ ನಾವು ಆ ಹಳೆ ಕಲಾವಿದರ ನೆಳಗ ಬದುಕೋರು, ಹೊಳ್ಳಿ ನಾವು ಸ್ವಂತ ಜನಪದ ಏನ್ ಹಾಡ್ಕೊಂತ ಬಂದಿಲ್ಲ, ಅವ್ರು ನೋಡೇ ಜನಪದ ಕಲಾವಿದರ ಅದಾವ, ಹೌದಾ?
ಹ್ಮ್.
ಎಲ್ಲರೂ ಸೇರ್ಕೊಂಡ ಇತ್ತಾಗ ನೀವ್ ಮಾಡ್ರಿ, ಹಿಂಗೆ ಇದು ನೀವ್ ಮಾಡ್ರಿ. ಆ ಇನ್ನು ಒಟ್ಟ
ನನಗ ಇನ್ನೊಂದ್ ಏನಪ್ಪಾ ಅಂದ್ರ ಒಂದ್ ಮಾತ, ಅವ್ರು ಎಚ್ ಬಿ ಪರೀಟ್ ಅವ್ರು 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 ಮಾತಾಡಿದಾರ ಏನಪ್ಪಾ, ಕಾಲೇಜ್ ಹುಡುಗಿರು ಅದು ಇದು ಅಂತ ಬಾಳ್ ಮಾತಾಡ್ಯಾರ ಅವತ್ ಹೇಳ್ಬೇಕಂದ್ರ.
ಹ್ಮ್, ಸರ್ ಮಾತಾಡಿದ್ರ.
ಸರ, ನೀವ್ ಮಾತಾಡೋದು ನೀವ್ ಶುದ್ಧವಾಗಿರ್ಬೇಕ ಮೊದಲ. ನೀವ್ ಏನ್ ಮಾಡ್ರಿ ಮೊದಲ ನಾಟಕ ಒಳಗ? ಏನ್ ಡಬಲ್ ಮೀನಿಂಗ್ ಇಲ್ಲಾರ್ದ ನಾಟಕ ಮಾಡ್ರಿ. ಹ್ಮ್. ನೀವ್ ಸುದ್ದಿರಿ ಅಪ್ಪ, ನೀವ್ ನಡ್ದ್ ಬಂದ್ ದಾರಿ ಒಳಗ ನಾನ್ ನಡ್ಯಾತೀವ. ನೀವ್ ಸುದ್ದಿದ್ರ ನಾವು ಹಂಗ ಸುದ್ದಾಗಿ ಬಂದಿರ್ತಿದ್ವಿ. ಹಾ. ನಿಮ್ ನಾಟಕ ನೋಡ್ರಿ, ನಾಟಕ ನಾವು ನಾವು ಸಣ್ಣಗಿದ್ದಾಗ ನಾಟಕ ಕೇಳ್ಕೊಂಡ್ ಹಂಗಂದ್ರ ನೀವು ಸುದ್ದಿಲ್ಲಾರ್ಕ ನಾವ್ ಹಿಂಗಾಗಿ ಹಂಗಂದ್ರ.
ತಡಿ ನಾವು ಕೇಳ್ತಾರ.
ಸುದ್ದಿ ಕೇಳಿ.
ಹಾ. ಅಲ್ಲ, ಅಲ್ಲಿ ಮುಂದಕ್ಷಂದ ಹೋಗಿ ನಾ ಏನ್ ಮಾತಾಡ್ಬೇಕ್ ಮಾತಾಡ್ನಿ, ಹಿಂದ್ ಬಂದ ಫೋನ್ ಹಚ್ಚಿ ಸಾರಿ ಕೇಳಿ ಮಾಡ್ನಿ ಅಂತ ಹಂಗ ಸರ ಪರೇಟ್ ಸರ. ಅದ ಹಂಗ ಮಾತಾಡ್ನಿಪ್ಪಾ, ನೀವ್ ಇನ್ನ ಬೆಳಿಬೇಕು ಮಾಡ್ಬೇಕು.
ಹೊಳ್ಳಣ್ಣ ಇನ್ನೊಂದ ಇನ್ನೊಂದ ಪಂಚಲಿಗೆ ಸರ್.
ಹಾ. ಅಲ್ಲಿ ಮಾತಾಡ್ಯಾರಣ, ವಿಡಿಯೋದಾಗ ಮಾತಾಡ್ಯಾರ. ಹಿಂದ ಬಂದ ಸಾರಿ ಕೇಳಾರಣ, ಸಾರಿ ಕೇಳಾರ. ಇಲ್ಲೇ ಮಂಜು ಕುಕ್ನೂರ್ ಅದಾರ, ಕುಕ್ನೂರ್ ಅವ್ರಿಗೆ.
ಹಾ, ಮಂಜು ಅಣ್ಣ ನೋಡ ಬಿಡ ಅಣ್ಣ, ಸುಮ್ನೆ ನಾವ್ ಯಾವಾಗಾರ ಒಂದ್ ಡಬಲ್ ಮೀನಿಂಗ್ ಜನಪದ ಹಾಡಿರ್ಬೇಕ್ರೆ ಮಂಜು ಅಣ್ಣ ಇವತ್ತಿಗಾದ್ರೂನು ಒಂದ್ ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ, ಹೆಚ್ಚಿಗೆ ಬಾಳ ಇದನ್ನ ಮಾತಾಡಂಗಿಲ್ಲ.
ಹ್ಮ್
ಹೋದ್ರು ತೆಳಗಿಳು ಹೋದ್ರುನು ಯಾವ್ರ ಒಂದ್ ಮುದುಕಿಯಾರ್ನ ಅಮ್ಮಗಳು ಆದವ್ರನ್ನ ವಯಸ್ಸಾದವ್ರನ್ನ ಮುಂದ್ ಕುತ್ಕೊಂಡು ಕಾಡಿ ಮತ್ತೆ ಬಂದ ಇಲ್ಲಿ ಸ್ಟೇಜ್ ಮೇಲೆ ಎರಡು ಎರಡು ಮಾತಗಟ್ಟ ಮಾತಾಡಂಗಿಲ್ಲ, ಮತ್ತೆ ಸುಮ್ ಕೂತ್ ಬಿಡ್ತಾನ ಗಪ್ಪ.
ಹ್ಮ್ ಹ್ಮ್ ಸುಮ್ ಒಟ್ಟ ಹ್ಮ್ ಹ್ಮ್
ಅಂತ ಅವಂಗ ಬೆಳೆಸಿದ್ರ ಗಾಂಜಾ ಗಿಡ ಬೆಳೆಸ್ದಂಗಂತ ಇದು ಯಾವ ಲೆಕ್ಕ ಹೇಳಂಗಾರ? ಅಂದ್ರ ಬೆಳೆಯುತ್ತಿರುವ ಚಿಗುರನ್ನ ಮೊಳಕೆಯಲ್ಲೇ ಮುರಿಯುವಂತ ಕೆಲಸ ಇದೆ.
ಗಾಂಜಾ ಗಿಡ ಸಿದ್ದೇಶ್ವರ ಅಪ್ಪಾರ ಯಾಕೆ ಹೇಳ್ಯಾರ?
ಹ.
ಅಲ್ಲೇ ಸಿದ್ದೇಶ್ವರ ಅಪ್ಪಾರ ಯಾರ ಏನ ಗೊತ್ತತನ? ಒಬ್ಬ ಭಕ್ತ ಬಂದ್ ಹೇಳ್ತಾನಂತ ಏನತ್ತ, ಅಪ್ಪಾರ ನಿಮ್ ಹಂಗ ಹೇಳದೈತ್ರಿ ಅಂತ ಹೇಳಿ ಹೇಳ್ತಾನಂತ.
ಹ.
ಸಿದ್ದೇಶ್ವರ ಅಪ್ಪಾರ ಏನ್ ಹೇಳ್ತಾರ ಅದಕ್ಕ, ಈ ಕಡೆ ಎಲ್ಲಾ ಚಲೋ ಐತಿ, ಇಲ್ಲಿ ಯಾಕೆ ನಿನ್ ಕಣ್ಣು ಹೋಗ್ತಾರದಲ್ಲಿ, ನಿನ್ನ ಮನಸ್ಸು ಸುದ್ದಿಟ್ಕೋ, ನೀ ನಿನ್ ನೋಡಕ್ ದೃಷ್ಟಿ ಚಂದ ಇಟ್ಕೋ, ಅವಾಗೆಲ್ಲಾ ಚಂದಾಗಿ ಕಾಣ್ತೈತಿ, ಸುಂದರವಾಗಿ ಕಾಣ್ತೈತಿ ಅಂತ ಹೇಳ್ತಾರ. ಅದಕ್ಕ ಮೊದಲ ಶಕ್ತಿ ಕುಮಾರ್ ಅವ್ರೇ, ನಿಮ್ ಮನಸ್ಥಿತಿ ನಿಮ್ಮ ಕಣ್ಣ ಎಲ್ಲಾ ಸುದ್ದಿ ಇಟ್ಕೋರಿ, ಆಮೇಲ ಉಳ್ಕಾದವ್ರ ಬಗ್ಗೆ ಯೋಚನೆ ಮಾಡಾಕತ್ರಿ. ನೋಡ್ರಿ, ನಾವ್ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಇರ್ತೀವಿ, ಸುಮ್ ಸಮಾಧಾನ, ಎಷ್ಟ ತಾಳ್ಮೆ ತಡ್ಕೋತೀವಿ. ನೋಡ್ರಿ, ಹುಷಾರಾಗಿರ್ರಿ. ನೀವ್ ಏನ್ರ ಇವ್ರೇನ ಯಾವ ಬಂದ್ ಕೇಳ್ತಾನೋ ತನಕೋ ಹಂಗ ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ನೀವು ಒಳ್ಳೆ ಒಳ್ಳೆ ಒಂದ್ ಅಶ್ಲೀಲ ಕಡಿಮೆ ಮಾಡೋದು ಒಳ್ಳೇದದ, ಒಳ್ಳೇದ್ ನಾವ್ ಕೆಟ್ಟ ವಿಚಾರ ತನಾತಿಲ್ಲ. ಅದಕ್ ನಾವು ಫೋನ್ ಹಚ್ಚಿ ನಾವು ಬ- ಸ್ಪಂದಿಸ್ತಿದ್ವಿ, ನಾವು ಬರ್ತಿದ್ವಿ. ಆ ಹೆಂಗೈತಿ ಬಸಣ್ಣ?
ಎಲ್ಲರೂ ಕೂಡ ಮಾತಾಡಕ್ ಬರುತ್ತಲ್ಲ. ಇನ್ನು ಮುಂದ ಆದಿದ್ದಾತು, ಇನ್ನು ಮುಂದೆ ಸ್ಟೇಜ್ ಮೇಲೆ ಆಗಲಿ ಎಲ್ಲಿ ಆಗಲಿ ಆಗ್ಲಿ ಅಶ್ಲೀಲ ಪದಗಳನ್ನ ಬಿಟ್ಟು ಬಿಡೋಣ್ರಿ.
ಹ್ಮ್ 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 ಹ್ಮ್
ಹೊಳ್ಳಿ ಆ, ಎಲ್ಲಾ ಕಲಾವಿದರು ಕೂಡ್ಕೊಂಡು ಒಂದು ಚಲೋ ಕಾರ್ಯಕ್ರಮವನ್ನ ಮಾಡೋನು ಅಂದ್ಬಿಟ್ರೆ ಮುಗಿದ್ ಹೋಗಿತ್ತಪ್ಪ.
ಹ್ಮ್ ಹ್ಮ್ ಹ್ಮ್.